Ballari Lok Sabha ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದೆ.
ಗ್ಯಾರಂಟಿನ ಎಲ್ಲರೂ ಒಪ್ಕೊಂಡಿದ್ದಾರೆ. ಯಾರು ಎಲ್ಲ ಪ್ರತಿಯೊಬ್ಬರು. ಈಗ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೇಳ್ ನುಡಿದಂತೆ ನಡೆದಿದೆ.
ಫ್ರೀ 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 ಅಂತೇಳಿ ನಮ್ಮ ಮಕ್ಳಿಗೆ ಏನಾಯ್ತು ಅಂದ್ರೆ ಈಗಿನ ಫ್ರೀ ಹೋಯ್ತು, ಮುಗಿದೋಯ್ತು. ನೆಕ್ಸ್ಟ್ ಇವತ್ತಿನ ನನ್ನ ನನ್ನ ಜೀವನ ನೋಡು, ನನ್ನ ಮಕ್ಳ ಜೀವನ ನೋಡ್ಬೇಕು. ಈಗ ನಾನು ಕಸ ಹೊಡಿತಾ ಇದ್ದೆ, ನನ್ನ ಮಕ್ಕಳು ಕಸ ಹೊಡಿಬೇಕಾ?
ನಮಗೇನು ಯಾವ ಗ್ಯಾರಂಟಿಗಳು ಬೇಡ, ಸ್ಟೇಟ್ ಗೌರ್ಮೆಂಟು ಗ್ಯಾರಂಟಿಗಳು ಬೇಡ, ಸೆಂಟ್ರಲ್ ಗೌರ್ಮೆಂಟು ಬೇಡ. ರೈತರು ನಮ್ಮ ಬೆನ್ನೆಲುಬು ಅಂತೇಳಿ ಬೆನ್ನು ಎಲುಬು ಮುರೇ ಬಿಡ್ತಿದ್ದಾರೆ ಗೌರ್ಮೆಂಟ್ನಲ್ಲಿ.
ಈಗ ಬಹಳಷ್ಟು ಜನ ಹೇಳ್ತಿದ್ದಾರೆ ಮೋದಿ ಅವರನ್ನ ನೋಡಿ ನಾವು ರಾಮುಲುವನ್ನ ಅವರನ್ನ ಗೆಲ್ಲಿಸ್ಕೊಂಡ್ ಬರ್ತೀವಿ ಅಂತ ಹೇಳಿ.
ಸತ್ಯವಾದ ಮಾತು, ಜಗತ್ ಜಾಹೀರ ಆಯ್ತು ಈ ಮಾತು, ಬೇರೆ ಏನು ಹೇಳ್ಬೇಕಾಗಿಲ್ಲ.
ಎಮ್ ಎಲ್ ಎ ಚುನಾವಣೆ ಗೆಲ್ಲಕ್ಕಾಗಲ್ಲ, ಇನ್ನು ಎಂ ಪಿ ಚುನಾವಣೆ ಗೆಲ್ತಾರಂಬೋದು ಏನು ಗ್ಯಾರಂಟಿ?
ಗ್ಯಾರಂಟಿ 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 ನಿಮ್ಮ ಗ್ಯಾರಂಟಿ ನ್ಯೂಸ್ ಇವತ್ತು ballari ಲೋಕಸಭಾ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದೆ. ವೀಕ್ಷಕರೇ, ನಿಮಗೆಲ್ಲ ಉಕ್ಕಿನ ನಗರಿ ಬಳ್ಳಾರಿಗೆ ಸ್ವಾಗತ ಸುಸ್ವಾಗತ. ಈ ballari ಲೋಕಸಭಾ ಕ್ಷೇತ್ರ ಬಹಳಷ್ಟು ಕುತೂಹಲಕಾರಿ ಕ್ಷೇತ್ರ ಮತ್ತು ದೊಡ್ಡ ಮಟ್ಟದಲ್ಲಿ ಈ ಬಾರಿ ಪೈಪೋಟಿ ಇರುವಂತ ಕ್ಷೇತ್ರ, ಜಿದ್ದಾಜಿದ್ದಿನ ಫೈಟ್ ಇರುವಂತ ಕ್ಷೇತ್ರ. ಬಿಜೆಪಿಯಿಂದ sriramulu ಅವರು ಕಣದಲ್ಲಿದ್ದಾರೆ, ಇನ್ನು ಕಾಂಗ್ರೆಸ್ನಿಂದ tukaram ಅವರು ಕಣದಲ್ಲಿದ್ದಾರೆ. ಹಾಗಾಗಿ ಜಿದ್ದಾಜಿದ್ದಿನ ಫೈಟ್ ಈ ballari ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಇಲ್ಲಿನ ಮತದಾರ ಪ್ರಭುಗಳು ಏನ್ ಹೇಳ್ತಾರೆ ಅನ್ನೋ ಕುತೂಹಲ ಒಂದು ಕಡೆ ಆದ್ರೆ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಹೈಯೆಸ್ಟ್ ಕಾಂಗ್ರೆಸ್ ಎಂ ಎಲ್ ಎಗಳೇ ಜಯವನ್ನ ಗಳಿಸಿರೋದು. ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬರೋಬ್ಬರಿ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಎಂ ಎಲ್ ಎಗಳಿದ್ದಾರೆ. ಹಾಗಾಗಿ ಇಲ್ಲಿ ಆಲ್ಮೋಸ್ಟ್ ಕಾಂಗ್ರೆಸ್ನ ಬೆಲ್ಟ್ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಹೇಳಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಇದು ದೇಶಕ್ಕಾಗಿ ನಡೀತಾ ಇರುವಂತ ಚುನಾವಣೆ. ಇಲ್ಲಿನ ಮತದಾರ ಪ್ರಭುಗಳು ಏನ್ ಬೇಕಾದ್ರೂ ಕೂಡ ಮಾಡಬಹುದು, ಯಾವ ಕ್ಷಣದಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನ ತಮ್ಮ ಮನಸ್ಸನ್ನ ಬದಲಾಯಿಸಬಹುದು. ಹಾಗಾಗಿ ನೋಡೇ ಬಿಡೋಣ ಇಲ್ಲಿನ ಮತದಾರ ಪ್ರಭುಗಳು ಏನ್ ಹೇಳ್ತಾರೆ ಅಂತ ಹೇಳಿ. ಜೊತೆಗೆ ಇಡೀ ಕ್ಷೇತ್ರದ ರೌಂಡ್ ಅನ್ನ ಹೊಡಿತಾ ಇದೆ ನಿಮ್ಮ ಗ್ಯಾರಂಟಿ ನ್ಯೂಸ್. ನೀವು ಕೂಡ ನಮ್ಮನ್ನ ಫಾಲೋ ಮಾಡಿ.
ನಾವೀಗ Ballari ಬಸ್ ಸ್ಟ್ಯಾಂಡ್ ನ ಮುಂಭಾಗ ಇದ್ದೀವಿ. ಇಲ್ಲಿ ಕೆಲವೊಂದಿಷ್ಟು ಜನ ನಾಗರಿಕರಿದ್ದಾರೆ, ಅವರನ್ನ ಮಾತನಾಡಿಸ್ತೀನಿ. ಏನ್ ನಿಮ್ಮ ಹೆಸರು?
ಮುತ್ತುರಾಜ್ ಸರ್.
ಈ ಬಾರಿ Ballari ಎಲೆಕ್ಷನ್ ಅಲ್ಲಿ ಯಾರು ಗೆಲ್ಬಹುದು?
ಇದೆ ಸರ್, ಎರಡು ಹೋಪ್ಸ್ ಇದಾವೆ, ಎರಡು ಪಕ್ಷನೂ ಹಂಗೆ ಇದೆ, ಟಕ್ಕ ಫೋರ್ ಇದೆ. ಅದು ಹೇಳ್ ಯಾವ್ದಂತ ಹೇಳಕ್ ಬರಲ್ಲ, ಜನ ಅಭಿಪ್ರಾಯ ಹೆಂಗಿದೆ ಹೇಳಕ್ ಬರಲ್ಲ, ಅದು ಎಲೆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ.
ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಇದೆ ಸರ್, ಎರಡು ಹೋಪ್ಸ್ ಇದಾವೆ, ಗೆಲ್ಬೋದು ಗೆಲ್ಬೋದು.
ಯಾರು ಯಾರು
ಕಾಂಗ್ರೆಸ್ ಫುಲ್ ಹೋಪ್ಸ್ ಇದೆ.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಅಂದ್ರೆ ಈಗ ಬಡವರಿಗೆಲ್ಲ ಒಳ್ಳೇದು ಮಾಡಿದರೆ, ಈಗ ಒಂದು ಬಡವರು ಯಾಕಂದ್ರೆ ಕಷ್ಟದಿಂದ ಇರ್ತಾರೆ, ಈಗ ಯಾವುದೋ ಒಂದು ಚೀಟಿ ಆಗಲಿ ಏನೋ ಲೋನ್ ಆಗಲಿ ತಗೊಂಡಿರ್ತಾರೆ, ಗಂಡ ದುಡಿಯೋರು ಇರಲ್ಲ, ಆ ದುಡ್ದು ಅಕಸ್ಮಾತ್ ದುಡಿದ್ರು ಕೂಡ ಕೊಡಲ್ಲ, ಮನೆಯಲ್ಲಿ ಖರ್ಚು ಮಾಡ್ತಾರೆ. ಆ ಖರ್ಚಿಗೆ ಹೆಣ್ಮಕ್ಳು ಏನಂದ್ರೆ ಮನೆ ಸಂಸಾರ ನಡೆಸ್ಬೇಕಲ್ಲ, ತರಕಾರಿ ತರಬೇಕು, ಹಾಲು ತರಬೇಕು, ಮಕ್ಕಳು ನೋಡ್ಕೋಬೇಕು, ಸ್ಕೂಲು ರೆಡಿ ಮಾಡ್ಬೇಕು, ಅದೆಲ್ಲ ಕಷ್ಟಕ್ಕೆ ಹೆಲ್ಪ್ ಆಗ್ತಾರೆ ಸರ್. ಎರಡು ಸಾವಿರ ರೂಪಾಯಿ ತಿಂಗ್ಳಿಗೆ ಬಂದರೆ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ತರಕಾರಿನೇ ಆಗುತ್ತೆ. ಅದೆಲ್ಲ ಖರ್ಚಿಗೆ ಯೂಸ್ ಮಾಡ್ತಾರಲ್ಲ, ಹಂಗೆ ಚೀಟಿ ಕಟ್ಟೋದಾಗಲಿ ತಿಂಗಳು ಬರೋ ತಡ ಮೂರು ಸಾವಿರ ಕಟ್ಟೋರಿರ್ತಾರೆ, ಹದಿನೈದು ನೂರು ಕಟ್ಟೋರಿರ್ತಾರೆ, ಎಂಟುನೂರು ಕಟ್ಟೋರಿರ್ತಾರೆ, ಅದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಸರ್. ಹಂಗಾಗಿ ಕಾಂಗ್ರೆಸ್ ಬಡವ್ರಿಗೆ ಒಳ್ಳೇದು ಮಾಡಿರೋಕ್ಕೆ ಕಾಂಗ್ರೆಸ್ ಒಪ್ಸಿರೋದು.
ಮೋದಿ ಪ್ರಧಾನಿ ಆಗೋದು ಬೇಡವಾ?
ಮೋದಿ ಪ್ರಧಾನ ಆಗಲಿ ಸರ್, ಅದಕ್ಕೇನು ಅಭಿಪ್ರಾಯ ಇಲ್ಲ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಪ್ಸಿದೆ ಅಂದ್ರೆ ಮೇಲೆ ಏನು ಗೊತ್ತಿಲ್ಲ ಕೇಂದ್ರ ಸರ್ಕಾರದಲ್ಲಿ ಹೆಂಗಿದೆ ಅಂತ.
ಮತ್ತೆ ಇಲ್ಲಿ ರಾಮುಲು ಅವ್ರು ನಿಂತ್ಕೊಂಡಿದ್ದಾರೆ, ರಾಮುಲು ಅವ್ರು ಗೆದ್ರೆ ತಾನೇ ಮೋದಿ ಪ್ರಧಾನಿ ಆಗೋದು.
ಇದು ಅವರು ಗೆಲ್ತಾರೆ ಸರ್, ಅವರು ಅವರು ಒಳ್ಳೆ ಕೆಲಸ ಮಾಡ್ಬೇಕಲ್ಲ. ಈಗ ರಾಮುಲು ಇದ್ದಾಗ ರಾಮುಲು ಸೋತ್ರು, ಅವರು ಗೆದ್ಬೋದು, ಗೆಲ್ಬೋದು, ಹೇಳಕ್ ಬರಲ್ಲ. ಜನ ಅಭಿಪ್ರಾಯ ಹೆಂಗೈತೆ ಏನು, ಅವ್ರಿಗೊಂದು ಚಾನ್ಸ್ ಕೊಡ್ಬೋದಲ್ಲ.
ಯಾರು ಗೆಲ್ಬೋದು?
ಬಂದರೆ ಬಿ ಜೆ ಪಿ ಬರ್ಬೋದು ಸರ್. ಇವಾಗ ಕಾಂಗ್ರೆ ಹಾಂ ಬಿ ಜೆ ಪಿ ಬರ್ತದೆ ಸರ್.
ಬಿಜೆಪಿ ಯಾಕೆ? ಬಿಜೆಪಿ ಯಾಕೆ?
ಮತ್ತು ಇವಾಗ ಅದೊಂದಿಟ್ಟು ಇದೈತಲ್ಲ ಸರ್. ಹ್ಞೂ ಇವಾಗ ಕಾಂಗ್ರೆಸ್ ಅಂಬುದೇನು ಸರ್, ಇವಾಗ ಕಾಂಗ್ರೆಸ್ಸು ಬೇಕಾ ಸರ್, ಇಲ್ಲ ಅಂತ ಹೇಳಲ್ಲ.
ಕಾಂಗ್ರೆಸ್ ಕಾಂಗ್ರೆಸ್ ಯಾಕೆ ಬೇಡ?
ಇವಾಗ ಬಿ ಜೆ ಪಿ ಬರ್ತೈತೆ, ಕಾಂಗ್ರೆಸ್ಸೇ ಬರ್ತೈತೆ, ಇವಾಗ ಯಾವ್ದು ಬರ್ತಂತ ಹೆಂಗೆ ಹೇಳಕ್ಕೆ ಬರ್ತದೆ ಸರ್?
ಹ್ಮ್ ಇಲ್ಲಿ ಹೆಂಗಿದೆ, ಇಲ್ಲಿ ಹೆಂಗಿದೆ ಫೈಟು?
ಇಲ್ಲಿ ಬಳ್ಳಾರಿಯಲ್ಲಿ ಏನು ಇದು ಕಾಂಗ್ರೆಸ್ ಏನೋ ಮುಂಗಪ್ಪ ಐತೆ ಸರ್.
ಹಾ, ಈಗ sriramulu ಅವರು ಎಂತ ಅಭ್ಯರ್ಥಿ ಅಲ್ವಾ, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದಾರೆ ಇಲ್ಲಿ, ಅವ್ರು ಗೆಲ್ಲ ಗೆಲ್ಲೋ ಚಾನ್ಸಸ್ ಇಲ್ವಾ?
ಹ್ಞೂ ಸರ್. ಹೇಳಕ್ ಬರಲ್ಲ ಸರ್, ಅದನ್ನು ನಮಗೆ ಹಂಗೆ ಹೇಳಕ್ ಬರಲ್ಲ ಸರ್.
ಹಾ
ಯಾರು ಬರ್ತಾರೆ ಯಾರಿಲ್ಲ ಅಂಬೋದು ಹೆಂಗೆ ಹೇಳಕ್ ಬರ್ತದೆ ಸರ್?
ಹಾ ಆದ್ರೂ ಬಳ್ಳಾರಿಲಿ ಇವ್ರು ಸ್ಟ್ರಾಂಗ್ ಇದಾರಪ್ಪ, ಇವ್ರು ಗೆಲ್ಬೋದು ಅಂತ ಅನ್ಕೊಂಡಿರ್ತಾರೆ ಜನ.
ಹೇಳಕ್ ಬರಲ್ಲ ಸರ್. ಅಂದ್ರೆ ಬಂದ್ರೆ ಬರ್ಬೋದು ಸರ್, ಹೇಳಕ್ ಬರಲ್ಲ. ಇವಾಗ ಇರೋದೇನೋ ಮತ್ತೆ ಬಿ ಜೆ ಪಿ ಐತೆ, ಇದು ಬಿ ಜೆ ಪಿ ಅಂಗಡಿ ಐತೆ,
ನಿಮ್ ಬೆಂಬಲ ಯಾರಿಗೆ?
ಹೇಳಕ್ ಬರಲ್ಲ ಸರ್ ಅಷ್ಟಂತ.
ಏ ನಿಮ್ದು ನಿಮ್ದು ಹೇಳ್ಬೇಕು.
ನಮ್ದು ನಮ್ಮದೇನು ಸರ್, ಇವಾಗ ಇದೆ ಸರ್ ನಮ್ಮ ಕಡೆನೇ ಕಾಂಗ್ರೆಸ್ಸು ಅದೈತೆ ಸರ್, ಕಾಂಗ್ರೆಸ್ ಹಂಗೈತೆ sir.
ಹಾ, BJP Congress.
Congress B J P ಎರಡು ಮುಂಗಪ್ಪ ಐತೆ ಸರ್.
ಓಕೆ, ಹೆಂಗಿದೆ ಸರ್ ಈ ಸರಿ ಎಲೆಕ್ಷನ್ ಹೀಟು ಬಳ್ಳಾರಿಲಿ?
ಸರ್, ಭಾಳ ಜಿದ್ದ ಜಿದ್ದಿ ಒಂದು ಲೋಕಸಭೆ ಚುನಾವಣೆ ಇದು. ನಂದು ಬಳ್ಳ ಮೋಕ ಗ್ರಾಮದಿಂದ ಬಂದಿನ ಬಳ್ಳಾರಿಗೆ. ಈಗ ವಿಧಾನಸಭೆ ನಡೆದಂಥ ಚುನಾವಣೆಯಲ್ಲಿ ಭಾರಿ ಬಹುಮತದಿಂದ ಈ ನಮ್ಮ ಕ್ಷೇತ್ರಗಳೆಲ್ಲ ಕಾಂಗ್ರೆಸ್ ಪರವಾಗಿ ಅಲೆ ಬಂದಿದೆ. ಅದೇ ಥರ ಇದೇ ಲೋಕಸಭೆ ಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ tukaram ಅವರು ಜಯಗಳಿಸ್ತಾರಂತ ಒಂದು ನನ್ನ ನಂಬಿಕೆ.
ಹಾಂ.
ಅಂದ್ರೆ ಈಗ ಕಾಂಗ್ರೆಸ್ ಗ್ಯಾರಂಟಿಗಳನ್ನೆಲ್ಲ ಕೊಟ್ಟಿದೆ, ಯಾಕೋ ಗ್ಯಾರಂಟಿನ ಜನ ಒಪ್ಕೊಳ್ತಾ ಇಲ್ವಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹೌದು ಸರ್. ಇಲ್ಲ ಸರ್, ಗ್ಯಾರಂಟಿನ ಎಲ್ಲರೂ ಒಪ್ಕೊಂಡಿದ್ದಾರೆ. ಯಾರು ಒಪ್- ಎಲ್ಲ ಪ್ರತಿಯೊಬ್ಬರು. ಈಗ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೇಳ್ ನುಡಿದಂತೆ ನಡೆದಿದೆ. ಆ, ಹೆಣ್ಮಕ್ಳಿಗೆ ಎರಡು ಸಾವಿರ ಆಗಿರ್ಬೋದು, ಕರೆಂಟ್ ಫ್ರೀ ಆಗಿರ್ಬೋದು, ಆ, ಯುವ ನಿಧಿ ಆಗಿರ್ಬೋದು, ಆ, ಮತ್ತು ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಆಗಿರ್ಬೋದು, ಈ ಎಲ್ಲ ಸ್- ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ ಕೊಟ್ಟಿದೆ ಅಂದರೆ ಈ ಸಲ ಕೂಡ ಕಾಂಗ್ರೆಸ್ಸನ್ನೇ ಗೆಲ್ಬೋದು ಅಂತ ನನ್ನ ಅಭಿಪ್ರಾಯ ಸರ್.
ಓಕೆ, ಮೋದಿನ ರಾಹುಲ್ ಗಾಂಧಿನ?
ಸರ್, ಅದು ನಾನು ಹೇಳಕ್ಕೆ ಇಷ್ಟಪಡಲ್ಲ. ನಾನು ಏನು ಈ ಮೋಕ ಈ ballari ಡಿಸ್ಟ್ರಿಕ್ಟ್ ಮಾತ್ರ ಹೇಳಿದ್ದೀನಿ ನಾನು. ಮೇಲೆ ಏನಾದರೂ ಬರ್ಬೋದು, ನನಗೆ ಗೊತ್ತಿಲ್ಲ ಸರ್.
ಬಟ್ Ballari ಕಾಂಗ್ರೆಸ್ ಬರಬೇಕು.
Guarantee, definitely sir, definitely.
Okay, ಈ ಬಾರಿ ಏನಾಗ್ಬೋದು ballari ಲೋಕಸಭೆ ಚುನಾವಣೆ, ಯಾರು ಗೆಲ್ಬಹುದು?
ನಮ್ಮ ಇದು ಮಟ್ಟಿಗೆ ಕಾಂಗ್ರೆಸ್ ಗೆಲ್ಬಹುದು.
ಹೌದಾ? ಹೆಂಗ್ ಹೆಂಗ್ ಹೇಳ್ತೀರಾ?
ಇವರೆಲ್ಲ ಫ್ರೀ ಕೊಟ್ಟಾರಲ್ಲ ಐದು ಗ್ಯಾರಂಟಿಗಳು, ಅದಕ್ಕಾಗಿ ಕಾಂಗ್ರೆಸ್ ಗೆಲ್ತದೆ.
ಹ್ಮ್ ಓಕೆ, ಈಗ ಮೋದಿ ಗ್ಯಾರಂಟಿನ ಸಿದ್ದರಾಮಯ್ಯ ಗ್ಯಾರಂಟಿನ?
ಸಿದ್ದರಾಮಯ್ಯ ಗ್ಯಾರಂಟಿ.
ಮೋದಿ ಯಾಕೆ ಬೇಡ?
ಮೋದಿ ಏನು ಕೊಟ್ಟಿಲ್ಲಲ್ಲ ಅವರು ಜನರಿಗೆ. ಅವ್ರೇನ ಬಡವ್ರಿಗೆ ಏನನ್ನ ಕೊಟ್ಟಿದ್ರೆ, ಮತ್ತು ಜ ಇವ್ರಿಗೆ ಹೆಣ್ಣು ಮಕ್ಕಳಿಗೆ ಏನನ್ನ ಕೊಟ್ಟಿದ್ರೆ ಅದು ಏನನ್ನ ಅವರು ಕೊಡ್ತಿದ್ರು.
ಹಾ
ಅವ್ರಿಗೇನು ಯಾರಿಗೋ ಯಾರು ಇದು ಮಾಡ್ತಾ ಇಲ್ಲ ಅವರು.
ಹ್ಮ್
ಬರೀ ಅದು ಮುಸ್ಲಿಮ್ಸು ಹಿಂದೂ ಮುಸ್ಲಿಮ್ಸು ಹಿಂದೂ ಮುದು ಅದೇ ಮಾತಾಡ್ಕೊಂತ ಇರ್ತಾರೆ ಅವರು.
ಬಟ್ ಕಾಂಗ್ರೆಸ್ನವ್ರು ಬರೀ ಮುಸ್ಲಿಮ್ಸ್ ಅಂತಾರಂತೆ.
ಅವ್ರು ಯಾವುದು ಹೇಳೋದಿಲ್ಲ. ಜನಗಳಿಗೆ ಏನು ಬೇಕಾಗೈತೆ ಅದೆಲ್ಲ ಮಾಡ್ತಾರೆ. ಇವಾಗ ಅವ್ರು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಭಾಳ ದಿವಸಲಿದ್ದ ಇದು ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಭಾಳ ಮಟ್ಟಿಗೆ ಇವಾಗ ಐದು ಗ್ಯಾರಂಟಿ ಕೊಟ್ಟಾರಲ್ಲ, ಜನಗಳು ಅವ್ರಿಗೆ ಓಟ್ ಹಾಕ್ತಾರೆ.
ಹ್ಮ್
ಎರಡು ಸಾವಿರ ರೂಪಾಯಿ, ಮತ್ತು ಬಸ್ ಫ್ರೀ, ಮತ್ತು ಹುಡುಗರಿಗೆ ಶಾಲೆ ಹೋಗೋ ಹುಡುಗರಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಮತ್ತು ಕರೆಂಟ್ ಬಿಲ್ ಫ್ರೀ, ಇವೆಲ್ಲ ಐದು ಜ ಐದು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ.
ಹ್ಮ್ ಓಕೆ, ಈಗ ಬಳ್ಳಾರಿಯಲ್ಲಿ ಏನಾಗ್ಬೋದು ನಿಮ್ ಪ್ರಕಾರ? ಬಳ್ಳಾರಿಯಲ್ಲಿ ರಾಮುಲುನ ಕಾಂಗ್ರೆಸ್ ಅಭ್ಯರ್ಥಿನ?
ಕಾಂಗ್ರೆಸ್ ಅಭ್ಯರ್ಥಿ ಬರ್ಬೋದು ಭಾಳ ಮಟ್ಟಿಗೆ ಜನ.
ಫೈಟ್ ಇದೆಯಾ ಇಲ್ಲಿ?
ಐತೆ, ಫೈಟ್ ಇದೆ,
ಫೈಟ್ ಇದೆ.
ಐತೆ, ಫಿಫ್ಟಿ ಫಿಫ್ಟಿ ಐತೆ. ಮತ್ತು ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜನಗಳು ಗ್ಯಾರಂಟಿ ಮೇಲೆ ಹೋಗ್ತಾರೆ.
ಓಕೆ, ಏನಾಗ್ಬೋದು ನಿಮ್ ಪ್ರಕಾರ ಈ ಸರಿ?
ನಾವು ರೈತರೇ ರೈತರಿಗೆ ಒಂದು ರಾಹುಲ್ ಗಾಂಧಿ ರೈತರ ಸಾಲ ಮನ್ನಾ ಅಂತ ಹೇಳ್ಯಾರ. ಅಲ್ಲಿಂದ ಮನೆ ಒಬ್ಬ ಕುಟುಂಬ ಲಕ್ಷ ರೂಪಾಯಿ ಅಂತ ಹೇಳ್ಯಾರ. ಅದು ಒಂದು ಆದ್ರೆ ನಮ್ಮ ರೈತರಿಗೆ ಅನುಕೂಲ ಆಗ್ತೈತೆ. ಇವತ್ತು ಬೆಳೆ ಇಲ್ಲ, ಮಳೆ ಇಲ್ಲ, ರಾಹುಲ್ ಗಾಂಧಿ ಅದು ಮಾಡೋದು ಒಳ್ಳೇದು. ಅದರ್ಲಿಂದ ಹಾಕೋರು ಕೂಡ ಹಾಕ್ಬೇಕಂತ ಕೇಳ್ಕೊಳ್ತೀವಿ.
ಓಕೆ, ಈಗ ಮೋದಿ ಆಗ್ಬೇಡ ನಿಮ್ ಪ್ರಕಾರ?
ಮೋದಿ ಏನು ರೈತರಿಗೆ ಏನು ಉಪಯೋಗ ಇಲ್ಲ.
ಹಾ
ಯಾವ್ದು ಇದುವರೆಗೆ ಏನು ಅದೇ ಎರಡು ಸಾವಿರ ಎರಡು ಸಾವಿರ ಯಾವುದೋ ಬೀಡಿ ಸೇದಂಗಾಗಲ್ಲ ರೈತರಿಗೆ. ಆಕೆ ಈ ರಾಹುಲ್ ಗಾಂಧಿ ಅವರು ಏನು ಹೇಳ್ಯಾರ, ರೈತರ ಸಂಪೂರ್ಣ ಸಾಲ ಮನ್ನಾ ಅಂತ ಹೇಳ್ಯಾರ. ಈ ಸಂಪೂರ್ಣ ಸಾಲ ಮನ್ನಾ ಆದ್ರೆ ಒಂದು ರೈತರಿಗೆ ಎಷ್ಟು ಬೆನಿಫಿಟ್ ಆಗ್ತತೆ. ಅದಕ್ಕೋಸ್ಕರ ಒಂದು ಯಾರೇ ಆಗಲಿ ಒಂದು ಒಂದು ರೈತ ಅಭಿವೃದ್ಧಿ ಮಾಡ್ತಾರಂತ ನಾವು.
ಚಿಕ್ಕಬಳ್ಳಾಪುರದಲ್ಲಿ ಏನಾಗ್ಬೋದು? ಏನು ಈ ballari ಕ್ಷೇತ್ರದಲ್ಲಿ ಏನಾಗ್ಬೋದು?
ನೋಡ್ರಿ, ಸಂಡೂರು, ಸಿರುಗುಪ್ಪ, ಕಂಪ್ಲಿ, ಅಲ್ಲಿಂದ ಹೊಸಪೇಟೆ ಇವೆಲ್ಲ ತುಕಾರಾಮ್ನವ್ರಿಗೆ ಸಪೋರ್ಟ್ ಇದೆ. ಇಲ್ಲಿ ಎಲ್ಲ ಅಲ್ಪಸಂಖ್ಯಾತರು ಇಲ್ಲಿ ಅವರು ಇದ ಅವ್ರಿಗೆ ಇದೆ. ಶ್ರೀರಾಮುಲುದು ಮೋಕ ಕ್ಷೇತ್ರ, ಇವೆರಡು ಬಿಟ್ಟರೆ ಬೇರೆ ಏನಿಲ್ಲ ಅವ್ರಿಗೆ.
ಹ್ಮ್ ಗೆಲ್ಲೋ ಚಾನ್ಸಸ್ ಇಲ್ವಾ ಹಾಗಾದ್ರೆ sriramulu?
ಗೆಲ್ಲೋ ಚಾನ್ಸಸ್ ಇಲ್ಲ.
ಇಲ್ಲ. ಓಕೆ.
ತುಕಾರಾಮ್ನವ್ರಿಗೆ ಗೆಲ್ಲೋ ಚಾನ್ಸಸ್.
tukaram ಕೆಲಸ ಮಾಡಿದಾರಾ? ಎಂ ಎಲ್ ಎ ಆಗಿದ್ದಾರಲ್ಲ.
ಮಾಡಿದಾರೆ ಅವರು, ಎಲ್ಲ ಮಾಡಿದಾರೆ. ಈಗ ಇಲ್ಲಿ ಹೊಸ ಆಗ್ಬೋದು, ಹೊಸ ಮುಖ ಆದ್ರೂ ಕೂಡ ಜನ ಒಂದು ಸಿದ್ದರಾಮಯ್ಯ ಪರವಾಗಿ ಇಲ್ಲಿ ಅಭಿವೃದ್ಧಿ ಆಗ್ ಮಾಡ್ತಾರಂತ ಇದು. ಸಿದ್ದರಾಮಯ್ಯ
ಅಂದ್ರೆ ಆ, sriramulu ಬಲಿಷ್ಠ ಅಭ್ಯರ್ಥಿ ಬಹಳ.
ಬಲಿಷ್ಠ ಅಭ್ಯರ್ಥಿ ಆದ್ರೆ ಬಡವ್ರದ್ದು ಇಲ್ಲ, ರೈತರದ್ದು ಇಲ್ಲ, ಯಾವುದಿಲ್ಲ. ಬಲಿಷ್ಠ ಅಭ್ಯರ್ಥಿ ಬರೇ ಒಂದು ಯಾವುದು ಎಮ್ ಎಲ್ ಎ ಚುನಾವಣೆ ಗೆಲ್ಲಕ್ಕಾಗಲ್ಲ, ಇನ್ನು ಎಂ ಪಿ ಚುನಾವಣೆ ಗೆಲ್ತಾರಂಬೋದು ಏನು ಗ್ಯಾರಂಟಿ ಇದೆ?
ಏನಾಗ್ಬೋದು ಈ ಸರಿ ಚುನಾವಣೆ?
ಈ ಸಲ ಚುನಾವಣೆ ಕಾಂಗ್ರೆಸ್ ಗೆಲ್ಬೋದು. ಮೋದಿ ಇವಾಗ ಏನು ಮಾಡಲ್ಲ, ಆರು ಗ್ಯಾರಂಟಿ, ಅದು ದೇಶಕ್ಕೆ ಭಾರ ಆಗೋದಲ್ಲ. ಅದೇ ಬಿ ಜೆ ಪಿ ಹೇಳ್ತಿದ್ರು, ಐದು ಗ್ಯಾರಂಟಿ ಮಾಡಿದಾಗ ಕರ್ನಾಟಕ ಹಾಳಾಗೋಗ್ತದಂತ ಹೇಳ್ತಿದ್ರು. ಇವಾಗ ಏನು ಮಾಡ್ಯಾರ, ಕೆ ಇ ಬಿ ಇನ್ನೂರು ಯೂನಿಟು ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಕೊಟ್ಟತೆ, ಸ್ಟೇಟ್ ಗೌರ್ಮೆಂಟು ಮುನ್ನೂರು ಯೂನಿಟು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟತೆ. ಅದಕ್ಕೆ ವ್ಯತ್ಯಾಸ ಏನು? ನೂರು ಯೂನಿಟು, ನೂರು ಯೂನಿಟ್ಗೆ ಸರ್ಕಾರ ಹಾಳಾಗೋಗಕ್ಕಲ್ಲ. ಆಮೇಲೆ ಐದು ಕೆ ಜಿ ಅಕ್ಕಿ ಉಚಿತ, ಅದೇ ಸರ್ಕಾರ ಐದು ಕೆ ಜಿ ಉಚಿತ ಮಾಡಿದಾಗ ಕರ್ನಾಟಕ ಹಾಳಾಗೋಗ್ಬಿಡ್ತು ಅಂತ ಹೇಳಿದರು. ಇವಾಗ ಭಾರತ ದೇಶ ಹಾಳಾಗೋಗ್ಲಿಲ್ಲ ಉಚಿತ ಕೊಟ್ಟಾಗ. ಆಮೇಲೆ ಮುದುಕರಿಗೆ ಸ ಅದು ಐ ಐದು ಲಕ್ಷದವರೆಗೆ ಏನೋ ಫಂಡ್ ಕೊಡ್ತೀವಿ ಅಂತ ಹೇಳಿದಾರೆ. ಪಿ ಎಮ್ ಫಂಡೇ ಕೊಡ್ಬೋದಲ್ಲ ಆತ. ಇಲ್ಲಿ ಸೆಂಟ್ರಲ್ ಸ್ಟೇಟ್ನಾಗ ಸಿ ಎಮ್ ಫಂಡ್ ಇರ್ತದೆ, ಈ ಸೆಂಟ್ರಲ್ನಾಗ ಪಿ ಎಮ್ ಫಂಡ್ ಇರ್ತದೆ, ಕೊಡ್ಬೋದು. ಅದನ್ನ ಯಾಕೆ ಕೊಡ್ಬೇಕು ಗ್ಯಾರಂಟಿ ಅಂತೇಳಿ. ಆಮೇಲೆ ಆರು ಸಾವಿರ ರೂಪಾಯಿ ಸನ್ಮಾನ ಯೋಜನೆ ಒಳಗೆ ಆರು ಸಾವಿರ ರೂಪಾಯಿ ಕೊಡ್ತಾಯಿದ್ದಾರೆ. ನಮಗೆ ರೈತರಿಗೆ ಬಿಸ್ಕೆಟ್ ಹಾಕ್ತಾಯಿದ್ದಾರೆ ಅವರು, ನಮಗೇನು ಅವ್ರೇನು ಕೊಡ್ತಾ ಇಲ್ಲ. ಅವು ಯಾವ ಕೊಡಲಿದ್ರು ಕೂಡ ರೈತರಿಗೆ ಒಳ್ಳೆಯ ರೇಟು, ಬಸ್ಸು, ನೀರು ಸರ್ಕಾರ ಕೆ ಇ ಬಿ ಕೊಟ್ಟರೆ ಸಾಕು. ನಮಗೇನು ಯಾವ ಗ್ಯಾರಂಟಿಗಳು ಬೇಡ, ಸ್ಟೇಟ್ ಗೌರ್ಮೆಂಟು ಗ್ಯಾರಂಟಿಗಳು ಬೇಡ, ಸೆಂಟ್ರಲ್ ಗೌರ್ಮೆಂಟಿಗೆ ಬೇಡ. ರೈತರು ನಮ್ಮ ಬೆನ್ನೆಲುಬು ಅಂತೇಳಿ ಬೆನ್ನು ಎಲುಬು ಮುರೇ ಬಿಡ್ತಿದ್ದಾರೆ ಗೌರ್ಮೆಂಟ್ನಾಗ.
ಸಿದ್ದರಾಮಯ್ಯ ಗೌರ್ಮೆಂಟ್ ಏನಪ್ಪ ಮಾಡಿದೆ ರೈತರಿಗೆ?
ಸಿದ್ದರಾಮಯ್ಯ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ನಾಗ ಕೋಆಪ್ರೇಟಿವ್ ಸೊಸೈಟಿಗೆ ಸಾಲ ಮನ್ನಾ ಮಾಡುತ್ತೆ. ಪ್ರತಿ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಇವಾಗ ಆರು ತಿಂಗಳಿಗೆ ಆರು ತಿಂಗಳು ಎಂಟು ತಿಂಗಳಿಗೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಬಿದ್ದತ್ತೆ ಅವ್ರ ಖಾತ್ಯಾಗ. ಮುನ್ನೂರ ನಲ್ವತ್ತು ರೂಪಾಯಿ ಅಕ್ಕಿ ಇದು ಮೂರು ಸಾವಿರ ರೂಪಾಯಿ ಬಿದ್ದತ್ತೆ. ಕೆ ಇ ಬಿದು ಮೂರು ಸಾವಿರ ಉಳಿತಾಯ ಆಗೈತೆ, ಬಸ್ಸಿಂದು ಉಳಿತಾಯ ಆಗ್ತೈತೆ. ಇನ್ನೇನು ಮಾಡ್ಬೇಕು ಅವರು?
ಏ ಜನರನ್ನ ಈ ಗ್ಯಾರಂಟಿಗಳನ್ನೆಲ್ಲ ಕೊಟ್ಟು ಜನರನ್ನ ಆಲಸ್ಯ ಮಾಡಿಬಿಟ್ಟಿದ್ದಾರೆ.
ಅಲ್ಲ, ಇವರು ಆಲಸ್ಯ ಮಾಡ್ತಿದಾರಲ್ಲ ಇವಾಗ ಸೆಂಟ್ರಲ್ನವರು, ಅದನ್ನ ಕಾಪಿ ಹೊಡೆದು ಇವರು ಆಲಸ್ಯ ಮಾಡ್ತಿದಾರಲ್ಲ. ಎಲ್ಲರೂ ಅಷ್ಟೇ, ಸರ್ಕಾರ ಬರೋ ತನಕ ಅಷ್ಟೇ. ಅಂದರೆ ಸರ್ಕಾರ ಬಂದಾಗ ಅವ್ರು ಎತ್ತಾಕ್ಬೋದು, ಇವ್ರು ಎತ್ತಕ್ಕಾಕಲ್ಲ. ಐದು ವರ್ಷ ಮಾಡ್ತಾರೆ ಕಂಟಿನ್ಯೂ, ಆತಿದ್ರೆ ಮಾತ್ರ ಮಾಡ್ಬೋದು.
ಈ ಗ್ಯಾರಂಟಿಗಳನ್ನ ಕೊಟ್ಟು ರಾಜ್ಯದ ಇನ್ನಿತರ ಅಭಿವೃದ್ಧಿಗಳು ಕುಂಠಿತವಾಗಿದ್ದಾವೆ, ಕೆಲಸಗಳಾಗ್ತಾ ಇಲ್ಲ.
ಅಲ್ಲ ಸ್ವಾಮಿ, ಕುಂಠಿತವಾಗಿ ಎಲ್ಲಾಗ್ಯಾವ, ಎಲ್ಲ ಕೆಲಸಗಳು ನಡೀತಿದಾವಲ್ಲ, ಏನು ಎಲ್ಲ ಮುಚ್ಚಿಬಿಟ್ಟಿದಾರ?
ಅವ್ರವ್ರ ಶಾಸಕರಿಗೆ ಸಚಿವರಿಗೆ ಕೊಡೋದಕ್ಕೆ ದುಡ್ಡಿಲ್ಲ.
ಯಾಕಿಲ್ಲ ರೀ ಸ್ವಾಮಿ, ಎಲ್ಲರೂ ಮಾಡ್ತಿದ್ದಾರೆ ಕೆಲಸಗಳು, ಕೆಲಸ ಮಾಡ್ತಿದಾರ. ಇಲ್ಲದ್ರೆ ಸೌಕರ್ಯಗಳಿದ್ರೆ ಹೆಂಗಾಗ್ತದೆ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.